ಅಕ್ಟೋಬರ್ ತಿಂಗಳಿನಲ್ಲಿ ಕನ್ಯಾ ರಾಶಿಯಲ್ಲಿರುವಂತಹವ್ರಿಗೆ ನಿಮಗೆ ಸರಾಸರಿ ಅಥವಾ ಮಿಶ್ರಮ ಫಲಿತಾಂಶಗಳನ್ನು ತರಲಿರುವಂತಹ ತಿಂಗಳಾಗಿದೆ. ನಿಮ್ಮ ವೃತ್ತಿಯ ಮನೆಯ ಅಧಿಪತಿಯಾದಂತಹವನು ಈ ತಿಂಗಳು ಬಹುಪಾಲು ಅನುಕೂಲಕರವಾದಂತಹ ಫಲಿತಾಂಶವನ್ನ ನೀಡುತ್ತಿರುವಂತಹ ಹಾಗೆ ತೋರು ಬರ್ತಾ ಇರುವಂತಹದ್ದು. ಹಾಗೆಯೇ ಇದನ್ನು ವೃತ್ತಿಪರವಾದಂತಹ ದೃಷ್ಟಿಕೋನದಿಂದ ಧನಾತ್ಮಕವಾದಂತಹ ಸ್ಥಾನದಲ್ಲಿ ನೋಡುವುದು, ಧನಾತ್ಮಕವಾದಂತಹ ಒಂದು ಈ ಒಂದು ಸ್ಥಾನದಲ್ಲಿ ನೀವು ನೋಡುವಂಥದ್ದಾದ್ರೆ, ಕರೆಯಬಹುದಾದಂಥದ್ದಾದ್ರೆ ಈ ಒಂದು ತಿಂಗಳು ವ್ಯವಹಾರದಲ್ಲಿ ಅಥವಾ ಕೆಲಸದಲ್ಲಿ ನೀವು ತುಂಬಾ ಧನಾತ್ಮಕ ಫಲಿತಾಂಶಗಳನ್ನ ನಿರೀಕ್ಷಿಸಬಹುದಾಗಿರ್ತದೆ. ವ್ಯಾಪಾರದಲ್ಲಾಗಿರಬಹುದು, ವೃತ್ತಿ ಜೀವನದಲ್ಲಾಗಿದ್ರೂ ಆಗಿರಬಹುದು. ಶೈಕ್ಷಣಿಕವಾದಂತಹ ದೃಷ್ಟಿಕೋನದಿಂದ ನೋಡುವಂಥದ್ದಾದ್ರೆ ಅಕ್ಟೋಬರ್ ತಿಂಗಳು ಬಹಳ ಉತ್ತಮವಾದಂತಹ ಫಲಿತಾಂಶವನ್ನ ನೀಡ್ತಾ ಇರುವಂತಹ ತಿಂಗಳಾಗಿದೆ ವಿದ್ಯಾರ್ಥಿಗಳಿಗೆ. ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶವನ್ನ ಪಡೆಯುತ್ತಾರೆ. ಅದೇನೇ ಆದರೂ ಕೂಡ ವಿದ್ಯಾರ್ಥಿಗಳು ಸೋಮಾರಿತನವನ್ನ ತಪ್ಪಿಸಿ ತಮ್ಮ ಅಧ್ಯಯನದ ಮೇಲೆ ಗಮನವನ್ನ ಕೇಂದ್ರೀಕರಿಸುವುದು ಅತ್ಯಗತ್ಯವಾಗಿರುವಂತಹದ್ದಾಗಿರ್ತದೆ. ಉತ್ತಮ ಫಲಿತಾಂಶ ಏನು ನಿಮಗೆ ಬರುವಂತಹ ನಿರೀಕ್ಷೆ ಅನ್ನುವಂಥದ್ದು.